ನಮಸ್ತೆ ಸರ್.
ನಮಸ್ತೆ
ಸರ್, ಆ ನಾಯಕನಟರಾಗಿ ಮೊದಲನೇ ಚಿತ್ರ ಆ, ಅಭಿನಯಿಸಿದರೆ ಹೇಗಿದೆ?
ಆ, ಖುಷಿ ಆಗ್ತಿದೆ. ಇಪ್ಪತ್ತಾರನೇ ತಾರೀಕು ರಿಲೀಸು, ಖುಷಿ ಜೊತೆಗೆ ಟೆನ್ಷನ್ನು. ಒಂಚೂರು ಫಸ್ಟ್ ಟೈಮ್ ಅಲ್ವಾ, ಹಂಗಾಗಿ ಸ್ವಲ್ಪ ಭಯನೂ ಇದೆ.
ಸರ್, ಮೈಸೂರಿಗೆ ಬಂದು ಪತ್ರಿಕಾಗೋಷ್ಠಿ ಮಾಡಿದ್ದೀರಾ, ನಿಮಗೂ ಮೈಸೂರಿಗೂ ಇರೋ ಸಂಬಂಧ, ಅದೇ ರೀತಿ ಇಲ್ಲಿ ಅಭಿಮಾನಿಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ತಮ್ಮ ಚಿತ್ರಕ್ಕೆ?
ಅಲ್ಲ, ಫಸ್ಟ್ ಟೈಮು ಮೈಸೂರಲ್ಲಿ ಒಂದು PressMeet ಮಾಡಿದ್ದು. ನಮ್ಮೂರಲ್ಲಿ ಒಂದು PressMeet ಮಾಡೋ ಖುಷಿನೇ ಬೇರೆ. ಆ, ಯಾಕಂದರೆ ಇಲ್ಲೇ ಆ, ಹುಟ್ಟಿ ಬೆಳೆದಿದ್ರಿಂದ ಇಲ್ಲೊಂದು PressMeet ಮಾಡೋಣ ಅಂತ ಅನ್ನಿಸ್ತು. ಇದೊಂದು ಪರ್ಸ್ನಲ್ ಎಮೋಷನ್ ಇರೋದ್ರಿಂದ ಇಲ್ಲಿ ಮಾಡಿದಾಯಿತು. ಖುಷಿ ಆಗ್ತಿದೆ ಇದೆ.
ಇದೇ ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಥಿಯೇಟರ್ ವಿಸಿಟ್ಸ್ ಏನಾದರೂ ಶೆಡ್ಯೂಲ್ಸ್ ಏನಾದರೂ?
ಅಲ್ಲ, ಖಂಡಿತವಾಗ್ಲೂ ಈಗ ಇಪ್ಪತ್ತಾರಕ್ಕೆ ರಿಲೀಸ್ ಆದಮೇಲೆ ಎಲ್ಲ ಊರಿಗೂ ಹೋಗ್ಬೇಕು ಅನ್ನೋ ಪ್ಲಾನ್ ಇದೆ. ಅದ್ರ ಬಗ್ಗೆ ಇನ್ನೂ ಮಾಡಿಲ್ಲ, ಬಟ್ ಖಂಡಿತವಾಗ್ಲೂ ಎಲ್ಲ ಥಿಯೇಟ್ರ್ಗಳಿಗೂ ಎಲ್ಲ ಊರುಗಳಿಗೂ ವಿಸಿಟ್ ಕೊಟ್ಟೇ ಕೊಡ್ತೀವಿ. Thank
okay sir. Sir, ಅಧ್ಯಕ್ಷ ಮೂವಿಯಲ್ಲಿ ನಾವು ಕಾಮಿಡಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಉಪಾಧ್ಯಕ್ಷ ಮೂವಿಲಿ ಜನರು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಹಂಗಾದ್ರೆ?
ಖಂಡಿತವಾಗ್ಲೂ ಅಧ್ಯಕ್ಷ ಯಾವ ಲೆವೆಲ್ಗೆ ಕಾಮಿಡಿ ಇತ್ತೋ ಆ- ಅದೇ ಲೆವೆಲ್ಗೆ ಇದಿರುತ್ತೆ. ನಾನೊಬ್ಬ ಕಮಿಡಿಯನ್ ಆಗಿ ಹೀರೋ ಆಗಿರೋದ್ರಿಂದ ನನ್ನ ಪಿಕ್ಚರ್ಗೆ ಕಾಮಿಡಿ ಇರುತ್ತೆ ಅಂತಲೇ ಬರೋದು. ಅದು ಯಾವುದೇ ಕಾರಣಕ್ಕೂ ಎಲ್ಲೂ ಮೋಸ ಆಗಲ್ಲ. ಬಂದು ಜನಗಳಿಗೆ ಹಂಡ್ರೆಡ್ ಪರ್ಸೆಂಟ್ ನಗಿಸ್ತೀವಿ. ಒಂಚೂರು ಚೂರು ಎಮೋಷನ್ಸ್ ಇದೆ, ಒಂದು ಒಳ್ಳೆ ಲವ್ ಇದೆ, ಒಂದು ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ. ಇಪ್ಪತ್ತಾರನೇ ತಾರೀಕು ಎಲ್ಲರೂ ಬನ್ನಿ, ಆ, ನೋಡಿ ಹರಿಸಿ ಆಶೀರ್ವದಿಸಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.